ತುಮಕೂರಲ್ಲಿ ಇದ್ದೀರಾ, ಕಡಿಮೆ ರೇಟಿಗೆ ಫಿಶಸ್ ಹುಡುಕ್ತಾ ಇದ್ದೀರಾ? ಸೊ ನಮ್ಮ ಶಾಪಿಗೆ ಬನ್ನಿ. 80 ರೂಪಾಯಿಗೆ ಡಜನ್ ಫಿಶಸ್ ಕೊಡ್ತಾ ಇದೀನಿ. ನೋಡ್ಬೋದು ನೀವು ಯಾವ ಯಾವ್ದು ಕೊಡ್ತಾ ಇದೀನಿ ಫಿಶಸ್ ಅಂತ. 80 ರೂಪಾಯಿಗೆ ಡಜನ್ gold fish ಕೊಡ್ತಾ ಇದೀನಿ. ಹಾಗೆ ನೋಡ್ಬೋದು 80 ರೂಪಾಯಿಗೆ ಡಜನ್ ಮೋಲಿ fish ಕೊಡ್ತಾ ಇದೀನಿ. ಹಾಗೆ ನೋಡ್ಬೋದು ನೀವು 80 ರೂಪಾಯಿಗೆ 100 ರೂಪಾಯಿಗೆ 6 shark fish ಕೊಡ್ತಾ ಇದೀನಿ. ಹಾಗೆ ನೋಡ್ಬೋದು ನೀವು 80 ರೂಪಾಯಿಗೆ 10 ಪ್ಲಾಂಟ್ಸ್ ಕೊಡ್ತಾ ಇದೀನಿ. ಪ್ಯಾಕೆಟ್ 10 ಪ್ಲಾಂಟ್ಸ್ ಬರುತ್ತೆ ಪ್ಯಾಕೆಟ್ 80 ರೂಪಾಯಿಗೆ. 80 ರೂಪಾಯಿಗೆ ಫೈಟರ್ fish ಕೂಡ ಕೊಡ್ತಾ ಇದ್ದೀನಿ. ಎಷ್ಟು ಕಲರ್ ಬೇಕಾದ್ರೂ ಸಿಗ್ಬಿಡುತ್ತೆ, ಆಯ್ಕೆ ಮಾಡಿ ತಗೊಂಡು ಹೋಗ್ಬೋದು. ಎಷ್ಟು ಪೀಸ್ ಬೇಕಾದ್ರೂ ಕೊಡ್ತೀನಿ. 80 ರೂಪಾಯಿಗೆ betta fish ಕೂಡ ಸಿಗ್ಬಿಡುತ್ತೆ. 80 ರೂಪಾಯಿಗೆ ಪ್ಲಾಂಟ್ಸ್ ಕೂಡ ಸಿಗ್ಬಿಡುತ್ತೆ ನಮ್ಮ ಹತ್ರ, ನೋಡ್ಬೋದು.
ಸೊ ಇವತ್ತು ನಾನು ಮನೆ ತುಮಕೂರಲ್ಲಿ ಒಂದು aquarium ಶಾಪ್ ಮತ್ತೆ ಇವ್ರು ಕಳಿಸಿದ್ದಾರೆ. ಯಾಕಂದ್ರೆ ಲಾಸ್ಟ್ ಕೂಡ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಎಂಟು ದಿನ ಆಯ್ತು ಇನ್ನೂ ವಿಡಿಯೋ ಕಂಪ್ಲೀಟ್ ಆಗಿ, ಇನ್ನು 10 ದಿನಾನು ಕಂಪ್ಲೀಟ್ ಆಗಿಲ್ಲ. ಸೊ ಸರ್, ಇವತ್ತು ಏನು ವೀಕ್ಷಕರೇ ಬಹಳ ಫೋನ್ ಮಾಡಿಬಿಟ್ಟಿದ್ದೀರಾ, ಏನೋ ಬನ್ನಿ ಬೇಗ ವಿಡಿಯೋ ಮಾಡೋಣ ಅಂತ. ಇನ್ನೂ 10 ದಿನಾನು ಆಗಿಲ್ಲ ವಿಡಿಯೋ ಮಾಡಿ.
ಸರ್, ಲಾಸ್ಟ್ ಟೈಮು ನಾನು ಆಫರ್ ಹಾಕಿದ್ದೆ, ಒಳ್ಳೆ ಕಸ್ಟಮರ್ ರೆಸ್ಪಾನ್ಸ್ ಇತ್ತು, ಬಹಳಷ್ಟು ವೆರೈಟಿ ಫಿಶಸ್ ಖಾಲಿ ಆಯ್ತು. 80 ರೂಪಾಯಿ ಡಜನ್ ಹಾಕಿದ್ದೆ, ಅದು ಕೂಡ ಒಳ್ಳೆ ಕಸ್ಟಮರ್ ಬಂದು ಪಿಕಪ್ ಮಾಡಿದ್ರು. ಕೆಲವೊಬ್ಬರಿಗೆ ಸಿಗ್ಲಿಲ್ಲ ಅದು ಸ್ಟಾಕು, ಅದಕ್ಕೋಸ್ಕರ ನಾನು ಇಮಿಡಿಯೇಟ್ ಆಗಿ ರೀಸ್ಟಾಕ್ ಫಿಶಸ್ ಮಾಡಿ ತಿರ್ಗಾ 3 ದಿನ ಎಕ್ಸ್ಟೆಂಡ್ ಮಾಡ್ತಾ ಇದೀನಿ ಆಫರ್ನ. ಸೊ ಬನ್ನಿ, ಬೇಗ ಬೇಗ ಬಂದು ಗ್ರಾಪ್ ಮಾಡ್ಕೊಂಡು ಹೋಗಿ.
ಸೊ ಎಲ್ಲ ಆಫರ್ಸ್ ಕವರ್ ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ತುಮಕೂರಿನಲ್ಲಿ ಇದ್ದೀರಾ, ಮೋನ್ಸ್ಟರ್ ಫಿಶಸ್ ಹುಡುಕ್ತಾ ಇದ್ದೀರಾ, ಎಲ್ಲೂ ಸಿಗ್ತಾ ಇಲ್ಲ, ನಮ್ಮ ಹತ್ರ ಬನ್ನಿ, ಸ್ಟಾಕ್ ಇದೆ. Asian arowana, silver arowana, Florida gar, red tail cat fish, ಎಲ್ಲಾ ತರದ ಮೋನ್ಸ್ಟರ್ ವೆರೈಟಿಗಳು ಸ್ಟಾಕ್ ಇದೆ. ಬನ್ನಿ ಮುಂದೆ ತೋರಿಸ್ತೀನಿ. ನೋಡ್ಬೋದು, ಇದರಲ್ಲಿ ಸಿಲ್ವರ್ ಅರೋನಾ ಇದೆ, 10 to 11 inches ನಲ್ಲಿ ಇದೆ. ಇದು ಒಂದು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ ನಾನು. ನಾರ್ಮಲ್ ಟೈಮಲ್ಲಿ ಇದು 3500 ರುಪೀಸ್ ಸೇಲ್ ಮಾಡೋದು. ನಮ್ಮ ವಿಡಿಯೋಗೋಸ್ಕರ ಆಫರ್ ಪ್ರೈಸಲ್ಲಿ ತೊಗೊಂಬಂದಿದ್ದೀನಿ. ಯಾರು ಬಿಲೀವೇ ಮಾಡಲ್ಲ ಈ ರೇಟು. ತುಮಕೂರಿನಲ್ಲಿ ಸಿಗೋದು ಕಷ್ಟ ಮೋನ್ಸ್ಟರ್ ಫಿಶಸ್ಸು. ನಾನು ಅದರಲ್ಲೂ ಕೂಡ ಆಫರ್ ತೊಗೊಂಬಂದಿದ್ದೀನಿ. ನೋಡ್ಬೋದು ನೀವು, 10ರಿಂದ 11 ಇಂಚ್ ತನಕ ಇದೆ ಫಿಶು. ಜಸ್ಟ್ 1999 ಕೊಡ್ತಾ ಇದ್ದೀನಿ. ಜಸ್ಟ್ 1999 ಕೊಡ್ತಾ ಇದ್ದೀನಿ, 2000 ರೂಪಾಯಿ.
ಮತ್ತೆ ಇದು ಏಷ್ಯನ್ ಅರೋನ.
ಹಾಗೆ ಇದು ಏಷ್ಯನ್ ಅರ್ವಾನ ಇದೆ, ಇದು ಕೂಡ ಒಂದು 9ರಿಂದ 10 ಇಂಚ್ ತನಕ ಇದೆ, ವಿತ್ ಸರ್ಟಿಫಿಕೇಟ್ ಇದೆ. ನೋಡ್ಬೋದು, ಸರ್ಟಿಫಿಕೇಟ್ ಕೂಡ ಇದೆ.
ಹಾಂ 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 ಹಾಂ
ಇದು ರೆಕ್ಟೈಲ್ ಗೋಲ್ಡನ್ ಅರ್ವಾನ, ಇದು ಕೂಡ ನಾನು ಒಂದು ಬೆಸ್ಟ್ ರೇಟಲ್ಲಿ ಕೊಡ್ತಾ ಇದೀನಿ.
ಹಾಂ
ಹೊರಗಡೆ ನಿಮಗೆ 25,000 ಸಿಗ್ತಾ ಇದೆ, ನಾನು ಜಸ್ಟ್ 18,000 ಕೊಡ್ತಾ ಇದೀನಿ. 18,000 ರೂಪಾಯಿಗೆ ಕೊಡ್ತಾ ಇದೀನಿ, ವಿತ್ ಸರ್ಟಿಫಿಕೇಟ್ ಇದೆ. ಇದರಲ್ಲೇ ಒಂದು ಫ್ಲೋರಿಡಾ ಗಾರ್ ಇದೆ, ಇದು ಕೂಡ ಸ್ವಲ್ಪ ರೇರು.
ಹ್ಮ್
ಇದು ಕೂಡ ಸ್ವಲ್ಪ ರೇರು. ಇದು ಕೂಡ ಒಂದು 10ರಿಂದ 11 ಇಂಚ್ ತನಕ ಇದೆ. ಇದು ನಿಮ್ಗೆ ಸಿಗದೆ ರೇರು. ಇದು ಕೂಡ ನಾನು ತಗೊಂಡ್ಬಂದಿದ್ದೀನಿ. ಇದು ಒಂದು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಇದು 10ರಿಂದ 11 ಇಂಚ್ ತನಕ ಇದೆ.
ಹ್ಮ್
ಇದು ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಸಿಗೋದೇ ರೇರು, ಅದ್ರಲ್ಲೂ ನಾನು ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಜಸ್ಟ್ 3,500 ರೂಪಾಯಿ ಕೊಡ್ತಾ ಇದೀನಿ, 3500 ರುಪೀಸ್.
ಹ್ಮ್
ನೋಡ್ಬೋದು ಯಾವ ತರ ಇದೆ ಇದ್ರ ಕ್ವಾಲಿಟಿ ಅಂತ.
ಸೈಜ್ ಏನಿದೆ ಅದ್ರದ್ದು ಇವಾಗ?
ಸೈಜು 10ರಿಂದ 11 ಇಂಚ್ ಇದೆ. ಎಕ್ಸಾಕ್ಟ್ 10 ಇಂಚ್ ಇಟ್ಕೊಳ್ಳಿ. ಅದರಲ್ಲೇ ನೀವು ಬಾಟಮ್ ಫೀಡರ್ ಬೇಕಾ ನಿಮ್ಗೆ ಬಾಟಮ್ ನಲ್ಲಿ ಈಜಾಡೋದಕ್ಕೋಸ್ಕರ, ಇದು ಸಿಲ್ವರ್ ಡಾಲರ್. ಇದು ಕೂಡ ಒಂದು 4 to 5 inches ನಲ್ಲಿ ಇದೆ. ಇದು ನಾನು ಒಂದು ಒಳ್ಳೆ ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಬರೇ 600 ರೂಪಾಯಿ ಜೊತೆ ಕೊಡ್ತಾ ಇದೀನಿ ಇದು. ಅದರಲ್ಲೇ ಒಂದು ಆಂಟಿಚೆರಿ ಸೆನೆಗಲ್ ಇದೆ. ಇದು ಕೂಡ ಒಂದು 8 to 10 inches ಇದೆ. ಇದು ಬ್ಯೂಟಿ ನೋಡ್ಬೋದು ನೀವು, ಎಷ್ಟು ಕೂಲ್ ಆಗಿದೆ ಇದು ಅಂತ. ಮಾರ್ಕಿಂಗು ಗೀರ್ಕಿಂಗು ಕೂಡ. ಡ್ರ್ಯಾಗನ್ fish ಅಂತಾರೆ ಕೆಲವೊಬ್ರು ಇದಕ್ಕೆ. ನೋಡ್ಬೋದು. ಇದು ಕೂಡ ನಾನು ಒಂದು 2200ಗೆ ಕೊಡ್ತಾ ಇದೀನಿ. 2200 ರೂಪಾಯಿ ಕೊಡ್ತಾ ಇದೀನಿ ಇದನ್ನು. ಹಾಗೆ ಅದರಲ್ಲಿ ಒಂದು ರಿಟೇಲ್ ಕ್ಯಾಟ್ fish ಕೂಡ ಇದೆ. ರಿಟೇಲ್ ಕ್ಯಾಟ್ fish ಇದು ಒಂದು 5ರಿಂದ 6 ಇಂಚ್ ಇದೆ. ಇದು ಕೂಡ ನಾನು ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಜಸ್ಟ್ 1200 ಕೊಡ್ತಾ ಇದೀನಿ, 1200 ರೂಪಾಯಿಗೆ. ಸೈಜ್ ನೋಡ್ಬೋದು ನೀವು. ಹಿಂದ್ಗಡೆ ಒಂದು ರೆಡ್ ಶೋಲ್ಡರ್ ಸಿರಮ್ ಇದೆ, ನೋಡ್ಬೋದು. ಅದು ಒಂದು 5ರಿಂದ 6 ಇಂಚ್ ಇದೆ. ಅದು ನಾನು 1800 ರುಪೀಸ್ ಕೊಡ್ತಾ ಇದೀನಿ, 1800 ರೂಪಾಯಿ ಸಿಂಗಲ್ ಪೀಸ್. ನಮ್ಮ ಹತ್ರ ದೊಡ್ಡ ಸೈಜ್ ಅಲ್ಲಿ ಫಿಶಸ್ ಹುಡುಕ್ತಾ ಇದ್ದೀರಾ, ಅದು ಕೂಡ ಸಿಕ್ಬಿಡುತ್ತೆ. ನೋಡ್ಬೋದು, 24 ಇಂಚಸ್ ಇದೆ ಇದು ಸಿಲ್ವರ್ ಅರೋನಾ. ನೋಡೋದಕ್ಕೆ ಅಲ್ಬಿನೋ ಅರೋನಾ ತರ ಕಾಣಿಸುತ್ತೆ ಇದು. ಇದು ಫುಲ್ ಟ್ರೇಮ್ಡ್ ಇದು. ನಿಮ್ಗೆ ಪ್ಯಾಲೆಟ್ಸ್ ಆಗ್ಲಿ, ಚಿಕನ್ ಆಗ್ಲಿ, ಫಿಶಸ್ ಆಗ್ಲಿ ಎಲ್ಲಾ ಕೂಡ ಫೀಡ್ ತಗೊಳುತ್ತೆ. ಎಷ್ಟು ಆಕ್ಟಿವ್ ಇದೆ ಇದ್ರ ಕಲರು, ಬಾಡಿ ಲೈನ್ ಎಲ್ಲ ನೋಡ್ಬೋದು ನೀವು. ಇದು ನಾನು ಒಂದು ಲಾಸ್ಟ್ ಟೈಮ್ ಆಫರ್ ಹಾಕಿದ್ದೆ 3 ಫಿಶಸ್ಗೋಸ್ಕರ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇರೋರು Contact ಮಾಡಿ, ಅದೇ ರೇಟಿಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ.
ಮತ್ತೆ ರಿಟೇಲ್ಗೆ ಅದ್ರ ಇದೆಯಾ ಅದು?
ಹಾಗೆ ಇದರಲ್ಲಿ ಒಂದು ರೆಡ್ ಟೈಲ್ ಕ್ಯಾಟ್ fish ಇದೆ. ಇವಾಗ ಇದು 15 ಇಂಚ್ ತನಕ ಇದೆ, ಒಂದು 15 ಇಂಚ್ ತನಕ ಇದೆ ಇದು. ಇದು ಕೂಡ ನಾನು ಇದ್ರ ಜೊತೆನೆ ಸಾಕಿದೀನಿ. ಇದು ಅಷ್ಟೇನೆ, ನಿಮ್ಗೆ ಪ್ಯಾಲೆಟ್ಸ್, ಲೈವ್ ಗೀವು ಎಲ್ಲ ತಿನ್ನುತ್ತೆ. ಎಷ್ಟು ಆಕ್ಟಿವ್ ಇದೆ ಅಂತ ನೋಡ್ಬೋದು ನೀವು. ರೆಡ್ ಟೈಲ್ ಕ್ಯಾಟ್ ಫಿಶ್ಗಳು ಆಕ್ಚುಲಿ ಇಷ್ಟು ಆಕ್ಟಿವ್ ಇರಲ್ಲ. ಇದು ನೋಡ್ಬೋದು ನೀವು ಎಷ್ಟು ಆಕ್ಟಿವ್ ಇದೆ, ಯಾವ ತರ ತಿರುಗ್ತಾ ಇದೆ ಅಂತ. ನೀವು ನೋಡಿರ್ತೀರಾ ರೆಡ್ ಟೈಲ್ ಕ್ಯಾಟ್ fish ಯಾವ ತರ ಕುತ್ಕೊಂಡ್ಬಿಟ್ಟಿರುತ್ತೆ ಒಂದ್ ಮೂಲೆಯಲ್ಲಿ. ಇದು ಆ ತರ ಕುತ್ಕೊಳ್ಳಲ್ಲ.
ಮತ್ತೆ ಅಲಿಗೇಟರ್ ಇದೆಯಲ್ಲ ಅದು?
ಹಾಗೆ ಅದ್ರಲ್ಲಿ ಒಂದು ಎಲಿಗೇಟರ್ ಗಾರ್ ಇದೆ, ಅದು ಕೂಡ ಒಂದು 14ರಿಂದ 15 ಇಂಚ್ ಒಂದು, ಅದು ಕೂಡ ಒಂದು 15ರಿಂದ 15 ಇಂಚ್ ತನಕ ಇದೆ. ಇದು ಕೂಡ ನಾನು ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಆಫರ್ ಹಾಕಿದ್ನಲ್ಲ, ಅದೇ ಸೇಮ್ ಆಫರ್ ತಿರ್ಗಾ ಕೊಡ್ತೀನಿ. ಇದ್ರಲ್ಲೂ ಕೂಡ ಮಿಕ್ಸ್ ವೆರೈಟಿನಲ್ಲಿ ಮೋನ್ಸ್ಟರ್ ಫಿಶಸ್ ಇದೆ. ಇದರಲ್ಲಿ ಒಂದು 8ರಿಂದ 9 ವೆರೈಟಿನಲ್ಲಿ ಇದೆ fish, ನೋಡ್ಬೋದು. ಟಿ ಏಂಜಲ್ ಇದೆ ಇದರಲ್ಲಿ, ಸಿಲ್ವರ್ ಡಾಲರ್ ಇದೆ, ರೆಡ್ ಡೆವಿಲ್ ಇದೆ, ಸ್ಯಾಲ್ವಿನ್ ಚಿಕ್ಲೆಟ್ ಇದೆ, ರೆಡ್ ಪ್ಯಾರೆಟ್ ಇದೆ.
Parrot fishes.
Parrot fish ನೋಡ್ಬೋದು, ದೊಡ್ಡ ಸೈಜ್ ಅಲ್ಲಿ ಇದೆ. ನಾರ್ಮಲ್ ಸೈಜ್ ಇಲ್ಲ ಇದು, ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಇದೆ. ಇದು ಜಸ್ಟ್ 800 ರುಪೀಸ್ ಜೊತೆ ಕೊಡ್ತಾ ಇದೀನಿ, 800 ರೂಪಾಯಿಗೆ ಜೊತೆ ಕೊಡ್ತಾ ಇದೀನಿ. ಹಾಗೆ ಅದರಲ್ಲಿ ರೆಡ್ ಡೆವಿಲ್ ಇದೆ, ಅದು ಕೂಡ ಒಂದು 3 to 4 inches ನಲ್ಲಿ ಇದೆ. ಅದು ಜಸ್ಟ್ 350 ರುಪೀಸ್ ಕೊಡ್ತಾ ಇದೀನಿ, 350 ರೂಪಾಯಿ ಜೊತೆ ಅದು. ಸ್ಯಾಲ್ವಿನ್ ಚಿಕ್ಲೆಟ್ ಇದೆ, ಸ್ಯಾಲ್ವಿನ್ ಚಿಕ್ಲೆಟ್ 250 ಪೇರು, 250 ರುಪೀಸ್ ಪೇರು. ಹಾಗೆ ಅದರಲ್ಲಿ ಸಿಲ್ವರ್ ಡಾಲರ್ ಇದೆ, ಮುಂದೆ ನೋಡಿದ್ರೆ, ಹಿಂದೆ ನೋಡಿದ್ರೆ ನೀವು ದೊಡ್ಡ ಸೈಜು, ಇದು ಚಿಕ್ಕ ಸೈಜ್ ಅಲ್ಲಿ ಇದೆ ಅದು.
ಹ್ಞೂ ಹ್ಞೂ
ಇದು ಜಸ್ಟ್ ₹300 ಪೇರು.
ಹ್ಞೂ
ಇದು ಸಿ ಏಂಜಲ್,
ಹಾಂ
ಇದು ಕೂಡ ₹200 ಪೇರು.
ಹ್ಞೂ
ಹಾಗೆ ನೋಡ್ಬೋದು, ಇನ್ನೊಂದು ವೆರೈಟಿ ಇದೆ ನಮ್ಮ ಹತ್ರ ಮಾನ್ಸ್ಟರ್ ನಲ್ಲೇ.
ಹ್ಞೂ
ಇದು ಸಿಲ್ವರ್ ಶಾರ್ಕು.
ಹಾಂ
ಇದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ಫಾಸ್ಟ್ ಆಗಿ ಸ್ವಿಮ್ ಮಾಡೋ fish ಇದು. ನೋಡ್ಬೋದು ಯಾವ ತರ ಇದೆ ಇದು ಕ್ವಾಲಿಟಿ, ಕಂಡೀಷನ್ ನೋಡ್ಬೋದು ಚೆನ್ನಾಗಿದೆ.
ಹಾಂ
ಇದು 3 to 4 inches ನಲ್ಲಿ ಇದೆ, 3ರಿಂದ 4 ಇಂಚಲ್ಲಿ ಇದೆ. ಇದು ಕೂಡ ನಾನು ಒಳ್ಳೆ ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಞೂ
ಎಷ್ಟು ₹200 ಪೇರು, 200 ರೂಪಾಯಿಗೆ ಜೊತೆ ಕೊಡ್ತಾ ಇದೀನಿ, ಸಿಂಗಲ್ 100 ರೂಪಾಯಿ.
ಹ್ಞೂ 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 ಮತ್ತು ಫ್ಲವಾನು?
ಫ್ಲವರ್ ಅನ್ನು ಇದು ನೆನ್ನೆನೆ ಬಂದಿರೋದು ಇದು. ಇದು ಸ್ವಲ್ಪ ಹೆಡ್ ಶಿಂಕ್ ಇದೆ. ಇದು ಒಂದು ಆಫರ್ ಅಲ್ಲಿ ಕೊಟ್ಬಿಡ್ತೀನಿ, 1400 ಕೊಟ್ಬಿಡ್ತೀನಿ.
ಹ್ಞೂ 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 ಮತ್ತು ಪಿಂಕ್ ಜೈನ್ ಗೊರ.
ಇನ್ನು ಸ್ವಲ್ಪ ಸೆಟಲ್ ಆಗ್ಬೇಕಿದು. ಪಿಂಕ್ ಜೈಂಟ್ ಗೊರಾಮಿ, ಇದು ಕೂಡ ಒಂದು 5 to 6 inches ನಲ್ಲಿ ಇದೆ.
ಹಾಂ
ಇದು ಲಾಸ್ಟ್ ಟೈಮ್ ಹಾಕಿದ್ದೆ ನಾನು, ನೋಡ್ಬೋದು ನೀವು.
ಹಾಂ ಹ್ಞೂ
ಇದು ₹1800, 1800 ರೂಪಾಯಿ.
ಹ್ಞೂ ಹ್ಞೂ
ಹಾಗೆ ಫ್ಲೋರಾನ್ ಅಲ್ಲಿ ಕಡಿಮೆ ಪ್ರೈಸ್ ಅಲ್ಲಿ ಫ್ಲೋರಾನ್ ಕೇಳ್ತಾ ಇದ್ದಾರೆ ಜನ, ಅದಕ್ಕೋಸ್ಕರ ನಾನು ತಗೊಂಬಂದಿನಿ.
ಹ್ಞೂ ಹ್ಞೂ
ಇದು head
ಹ್ಞೂ
pop fish, flowerhorn fish, SRD ನಲ್ಲಿ ಬರುತ್ತೆ ಇದು.
ಹ್ಞೂ ಹ್ಞೂ
ಕಲರ್ ನೋಡ್ಬೋದು ನೀವು, ಸೈಜ್ ನೋಡ್ಬೋದು.
ಹ್ಞೂ
ಇದು ನಿನ್ನೆ ಬಂದಿದೆ, ಅದಕ್ಕೆ ಸ್ವಲ್ಪ ಸ್ಟ್ರೆಸ್ ನಲ್ಲಿ ಇದೆ, ಒಂದು 2 ಡೇಸ್ ಸೆಟ್ಲ್ ಆಗ್ಬಿಡುತ್ತೆ.
ಹ್ಞೂ ಹಾಂ
ಇದು ಕೂಡ ನಾನು ಒಂದು ಬೆಸ್ಟ್ ರೇಟ್ ಅಲ್ಲಿ ಕೊಡ್ತಾ ಇದೀನಿ, ಜಸ್ಟ್ ₹800 ಕೊಡ್ತಾ ಇದೀನಿ. ಇದು ಫ್ಲೋರಾನ್ 800 ರೂಪಾಯಿ ಕೊಡ್ತಾ ಇದೀನಿ ಈಚು.
ಹಾಂ ಹಾಂ ಹಾಂ
3 ಪೀಸ್ ಇದೆ, ಹೆಡ್ ಪಾಪ್ ಅಲ್ಲಿ ಬರುತ್ತೆ ಇದು.
ಹ್ಞೂ
ಕಲರ್ ನೋಡ್ಬೋದು ನೀವು ಯಾವ ತರ ಇದೆ ಅಂತ. ಅದು
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ನಾನು 15 ಆಗಸ್ಟ್ಗೆ 3 ದಿನ ಅದು ಆಫರ್ ಹಾಕಿದ್ದೆ, ಮೋಲಿಸ್ ಗೋಲ್ಡ್ ಫಿಶ್ ಎಲ್ಲ. ಅದು ಲಾಸ್ಟ್ ಟೈಮ್ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ನಮ್ಮ ವ್ಯೂವರ್ಸ್ ಎಲ್ಲರೂ ಬಂದು ತಗೊಂಡೋದ್ರು. ಕೆಲವೊಬ್ರು ಅದರಲ್ಲಿ ಬರೇ ಹೋದ್ರು, ಸಿಗ್ಲಿಲ್ಲ ಅವ್ರಿಗೆ ಸ್ಟಾಕ್ ಎಲ್ಲ ಖಾಲಿ ಆಗಿತ್ತು. ತಿರ್ಗಾ ರೀಸ್ಟಾಕ್ ಮಾಡಿದೀನಿ, ತಿರ್ಗಾ ಇನ್ನ 3 ಡೇಸ್ ಎಕ್ಸ್ಟೆಂಡ್ ಮಾಡ್ತಾ ಇದೀನಿ. ಅವ್ರಿಗೋಸ್ಕರ ಕ್ವಾಂಟಿಟಿನಲ್ಲಿ fish ತಗೊಂಬಂದಿನಿ. 80 ರುಪೀಸ್ಗೆ ಡಜನ್ ನೋಡ್ಬೋದು ನೀವು.
ಇದೆಲ್ಲ ಎಷ್ಟು ಡಜನ್ಗೆ?
80 ರುಪೀಸ್ಗೆ ಡಜನ್, 80 ರೂಪಾಯಿಗೆ 12 ಮೀನು.
ಹಾಂ ಹಾಂ ಹಾಂ
ಲಾಸ್ಟ್ ಟೈಮ್ ಬರೀ 15 ಆಗಸ್ಟ್ಗೋಸ್ಕರ ಹಾಕಿದ್ದೆ 3 ದಿನ.
ಹಾಂ
ಈ ಸತಿ ತಿರ್ಗಾ ರೀಸ್ಟಾಕ್ ಮಾಡ್ಬಿಟ್ಟು ತಿರ್ಗಾ 3 ದಿನ ಎಕ್ಸ್ಟೆಂಡ್ ಮಾಡ್ತಾ ಇದೀನಿ.
ಹ್ಞೂ
ಮೋಲಿಸ್ ತಗೊಳ್ಳಿ, ಮೋಲಿಸ್ ಬೇಕಾದ್ರೂ ತಗೋಬಹುದು ನೀವು, ಗೋಲ್ಡ್ ಫಿಶ್ ಬೇಕಾದ್ರೂ ತಗೋಬಹುದು.
ಅದು ಎಷ್ಟು ಡಜನ್? 80 ರೂಪಾಯಿನಾ?
ಅದು ಡಜನ್ 80 ರೂಪಾಯಿ, 12 ಮೀನ್ಗೆ 80 ರೂಪಾಯಿ.
ಸೈಜು ಕೂಡ ನೋಡ್ಬೋದು, ಭಾಳಷ್ಟು ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜ್ ಇಲ್ಲ, ದೊಡ್ಡ ಸೈಜ್ ಇದೆ. ಅದು ಕೂಡ 80 ರೂಪಾಯಿ ಡಜನ್ನು, ಇದು ಕೂಡ 80 ರೂಪಾಯಿ ಡಜನ್ನು. ಮತ್ತೆ ಯಾವ್ದಿದೆ ಡಜನಲ್ಲಿ?
ಹಾಗೆ ಅದ್ರ ಜೊತೆ ನಾನು ಶಾರ್ಕ್ ತಗೊಂಬಂದಿದ್ದೀನಿ.
ಹಾಂ ಹಾಂ ಹಾಂ
ಶಾರ್ಕ್ ಕೂಡ ನಾನು ಆಫರ್ ಅಲ್ಲಿ ತಗೊಂಡ್ಬಂದಿದ್ದೀನಿ.
ಹಾಂ ಹಾಂ
ನಿಮ್ಗೆ 50 ರುಪೀಸ್ 60 ರುಪೀಸ್ ಜೊತೆ ಸಿಗುತ್ತೆ.
ಹ್ಞೂ
ಈ ಸಲ ನಾನು ಶಾರ್ಕ್ಗೆ ಒಂದು ಆಫರ್ ಕೊಟ್ಟಿದ್ದೀನಿ.
ಹ್ಞೂ
ಏನಂದ್ರೆ 100 ರುಪೀಸ್ಗೆ 6, 100 ರೂಪಾಯಿಗೆ 6 ಮೀನ್ ಕೊಡ್ತಾ ಇದೀನಿ ಶಾರ್ಕ್.
200 ರೂಪಾಯಿ ಡಜನ್ನು.
200 ರೂಪಾಯಿಗೆ ಡಜನ್ ಕೊಡ್ತಾ ಇದೀನಿ ಶಾರ್ಕು. ನಿಮ್ಗೆ 50-60 ರುಪೀಸ್ ಜೊತೆ ಸಿಗುತ್ತೆ.
ಹ್ಞೂ
ನಾನು 200 ರೂಪಾಯಿಗೆ ಡಜನ್ ಕೊಡ್ತಾ ಇದೀನಿ, 100 ರೂಪಾಯಿಗೆ 6 ಫಿಶಸ್ ಕೊಡ್ತಾ ಇದೀನಿ.
ಹಾಂ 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 ಹಾಂ
ಕ್ವಾಂಟಿಟಿ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ನೋಡ್ಬೋದು ನೀವು.
ಹಾಂ ಹ್ಞೂ ಹ್ಞೂ
ಸೈಜು ಏನು ಚಿಕ್ಕದಿಲ್ಲ, 3 ಇಂಚ್ 4 ಇಂಚಿಂದ ಇದೆ.
ಹ್ಞೂ ಮತ್ತೆ ಇದು tetra?
Colour widow tetra.
ಹಾಂ.
ಇದು 40 ರುಪೀಸ್ ಪೇರ್ ನಿಮ್ಗೆ.
ಹಾಂ.
ಹಾಗೆ ಈ ಸತಿ ನಾನು ಒಂದು ಒಳ್ಳೆ ವೆರೈಟಿನಲ್ಲಿ ಸ್ನೇಲ್ಸ್ ತಗೊಂಡ್ಬಂದಿದ್ದೀನಿ, ಆಪಲ್ ಸ್ನೇಲ್.
ಇದು ಆಫರಲ್ಲಿ ಇಲ್ವಾ?
Colour widow last time offer ಹಾಕಿದ್ದೆ, ಈ ಸತಿ ಸ್ವಲ್ಪ ದೊಡ್ಡ ಸೈಜ್ ಅಲ್ಲಿ ಬಂದಿದೆ. ಆದ್ರೆ ನಾನು ಅದೇ ಹಳೆ ಪ್ರೈಸ್ಗೆ ಕೊಡ್ತಾ ಇದೀನಿ.
ಹಾಂ ಹಾಂ
ಹಾಗೆ ಅದರಲ್ಲಿ ಆಪಲ್ ಸ್ನೇಲ್ ತಗೊಂಡ್ಬಂದಿದ್ದೀನಿ ನಾನು.
ಹಾಂ ಹಾಂ
ಅದು ಕೂಡ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿನಲ್ಲಿ ತಗೊಂಡ್ಬಂದಿದ್ದೀನಿ, ದೊಡ್ಡ ಸೈಜ್ ಅಲ್ಲಿ ಇದೆ.
ಹಾಂ ಹಾಂ
ಇದು ನಿಮ್ಗೆ ಜೊತೆ ತಗೊಂಡ್ರೆ 50 ರೂಪಾಯಿ, ಸಿಂಗಲ್ 30 ರೂಪಾಯಿ ಇದು.
ಹ್ಞೂ
ಇದು ದೊಡ್ಡ ಸೈಜ್ದು.
ಹ್ಞೂ
ಅದ್ರಲ್ಲಿ ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜು ಇದೆ, ಮುಂದೆ ತೋರಿಸ್ತೀನಿ.
ಹ್ಞೂ ಹ್ಞೂ. ಮತ್ತೆ ನಾರ್ಮಲ್ ಗೋಲ್ಡ್ ಫಿಶಸ್ಸು?
ಇದು ಡಬಲ್ ಕಲರ್ ಗೋಲ್ಡ್ ಫಿಶ್ ಬರುತ್ತೆ ಇದರಲ್ಲಿ.
ಹಾಂ
ಚಿಕ್ಕ ಸೈಜ್ ಅಲ್ಲಿ ಇದೆ ಡಬಲ್ ಕಲರ್. ಇದು 30 ರುಪೀಸ್ ಪೇರು, 30 ರೂಪಾಯಿ ಜೊತೆ ಇದು.
ಹಾಂ ಹಾಂ
ಅದರಲ್ಲೇ ಹಾಗೆ ಒಂದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲೂ ಗೋಲ್ಡ್ ಫಿಶ್ ಇದೆ, ಅದು ನೋಡ್ಬೋದು ನೀವು.
ಹಾಂ
ಅದು 80 ರೂಪಾಯಿ ಜೊತೆ.
ಹ್ಞೂ. ಮತ್ತೆ ಕಲರ್ ವಿಡೋ, ಸಾರಿ, ಜೀಬ್ರಾ?
ಜೀಬ್ರಾ ಇದು ಮಿಕ್ಸ್ ಕಲರ್ ನಲ್ಲಿ ಇದೆ.
ಹ್ಞೂ
ಇದು ಲಾಸ್ಟ್ ಟೈಮ್ ನಾನು ಆಫರ್ ಹಾಕಿದ್ದೆ, ಅದೇ ಆಫರ್ಗೆ ಇದನ್ನು ಕೂಡ ಕೊಡ್ತಾ ಇದೀನಿ.
ಹ್ಞೂ.
12 ಮೀನು 80 ರೂಪಾಯಿಗೆ, 80 ರುಪೀಸ್ ಡಜನ್.
ಇದು ಕೂಡ ಆಫರಲ್ಲಿದೆ.
ಇದು ಕೂಡ ಆಫರ್ ಅಲ್ಲಿ ಇದೆ.
ಹಾಂ, 12 80 ರೂಪಾಯಿಗೆ ಡಜನ್ ಇದು ಕೂಡ.
80 ರೂಪಾಯಿಗೆ ಡಜನ್, 80 ರೂಪಾಯಿಗೆ 12 ಮೀನು ಕೊಡ್ತಾ ಇದೀನಿ.
ಟೋಟಲ್ ನಾಲ್ಕು fish ಇದೆ. ಗೋಲ್ಡ್ ಫಿಶ್ ಇದೆ, ಮೋಲಿಸ್ ಇದೆ, ಶಾರ್ಕ್ ಇದೆ, ಕಲರ್ ಇದು ಕಲರ್ ಜೇಬ್ರಾ ಇದೆ.
ಗೋಲ್ಡ್
ನಾಲ್ಕು ಫಿಶಸ್ 80 ರೂಪಾಯಿ ಡಜನ್ ಯಾವ್ದು ತಗೊಂಡ್ರು.
ಶಾರ್ಕ್,
ಶಾರ್ಕ್ ಬಂದು 200 ರೂಪಾಯಿ ಡಜನು, 100 ರೂಪಾಯಿಗೆ ಆರು ಅಲ್ವಾ?
ಹೌದು ಸರ್.
ಹ್ಞೂ ಹ್ಞೂ. ಮತ್ತೆ ಗೋರಾಮೀಸು?
ಗೊರಾಮಿಸ್ ಇದೆ, ಇದು ಕೂಡ ವಿತೌಟ್ ಆಕ್ಸಿಜನ್ ಕೂಡ ಇದ್ಬಿಡುತ್ತೆ ಇದು.
ಹ್ಞೂ ಹ್ಞೂ
ಇದು ಕೂಡ ನಾನು 100 ರೂಪಾಯಿ ಜೊತೆ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
100 ರೂಪಾಯಿಗೆ ಜೊತೆ ಕೊಡ್ತಾ ಇದ್ದೀನಿ.
ಹ್ಞೂ
50 ರೂಪಾಯಿ ಒಂದು ಪೀಸ್.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಇಲ್ಲಿ ಆಲ್ಬಿನೋ ಟಿನ್ಪಿನ್ barb.
Tinfoil barb, albino tinfoil barb ಇದೆ.
ಹಾಂ. ಹ್ಞೂ.
ಇದು ಕೂಡ ಎರಡು ಸೈಜ್ ಅಲ್ಲಿ ಇದೆ, ದೊಡ್ಡ ಸೈಜು ಚಿಕ್ಕ ಸೈಜು ಇದೆ.
ಹಾಂ
ಇದು ನಾನು 100 ರುಪೀಸ್ ಪೇರ್ ಕೊಡ್ತಾ ಇದ್ದೀನಿ.
ಹಾಂ.
ದೊಡ್ಡ ಸೈಜ್ ಬೇಕು ಅಂದ್ರೆ ಒಂದು 2 ಪೀಸ್ ಇದೆ ಲಾಸ್ಟ್ ಅಷ್ಟೇನೆ, ಸ್ಟಾಕ್ ಎಲ್ಲ ಖಾಲಿಯಾಗಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ದೊಡ್ಡ ಸೈಜ್ ಬೇಕಾದ್ರೆ 120ಗೆ ಒಂದು ಪೇರ್ ಇದೆ, ಕೊಟ್ಬಿಡ್ತೇನೆ.
ಹ್ಞೂ ಹ್ಞೂ
ಮುಂದೆ ನೋಡ್ಬೋದು ನೀವು, ಗಪ್ಪೀಸ್ ಕೂಡ ತಗೊಂಬಂದಿದ್ದೀನಿ, ಮಿಕ್ಸ್ ವೆರೈಟಿನಲ್ಲಿ ತಗೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಮಿಕ್ಸ್ ಕಲರ್ ಅಲ್ಲಿ ಇದೆ, ಕ್ವಾಲಿಟಿ ನೋಡ್ಬೋದು ನೀವು ಯಾವ ತರ ಇದೆ ಅಂತ.
ಹ್ಞೂ
ಇದು ಕೂಡ ನಾನು ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ, 40 ರುಪೀಸ್ ಪೇರು, ಜೊತೆ 40 ರೂಪಾಯಿ. ಒಂದ್ ಮೇಲ್ ಒಂದ್ ಫಿಮೇಲ್ ಬರುತ್ತೆ ಪೇರಲ್ಲಿ.
ಹ್ಞೂ ಹ್ಞೂ
ಸ್ನೇಲ್ ಎಲ್ಲಿದ್ದೆ ನಾನು ಚಿಕ್ಕದು, ಇದ್ರಲ್ಲಿ ಇದೆ ನೋಡಿ ಸ್ನೇಲ್.
ಹ್ಞೂ ಹ್ಞೂ.
ಇದು 20 ರೂಪಾಯಿ ಒಂದು, ಎರಡು ತಗೊಂಡ್ರೆ 30 ರೂಪಾಯಿ.
ಹಾಂ. ಮತ್ತೆ ಇದು ಪ್ಲಾಂಟ್ಸ್ ಇದೆಯಲ್ಲ ಅದು?
ಪ್ಲಾಂಟ್ಸ್ ಇದು 80 ರೂಪಾಯಿ ಪಾಟು.
ಹ್ಞೂ ಹ್ಞೂ
ಇದು ಕೂಡ ಇನ್ನೊಂದು ವೆರೈಟಿನೂ ಇದೆ ನಮ್ಮ ಹತ್ರ, ತೋರಿಸ್ತೀನಿ.
ಹ್ಞೂ ಹ್ಞೂ.
ಇದು ಒಂದು ವೆರೈಟಿ ಇದೆ ನಮ್ಮ ಹತ್ರ, 80 ರೂಪಾಯಿ ಇದೂನು ಕೂಡ.
ಹಾಂ ಹಾಂ, ಯಾವ್ದು ತೊಗೊಂಡ್ರು 80 ರೂಪಾಯಿ.
ಯಾವುದೇ ತಗೊಳ್ಳಿ ಪರ್ ಪಾಟು 80 ರೂಪಾಯಿ.
ಹ್ಞೂ ಹ್ಞೂ
ಹಾಗೆ ಇದರಲ್ಲಿ ಟೈಗರ್ ಬಾರ್ಬ್ಸ್ ಇದೆ, ಬಿಗ್ ಸೈಜ್ ನಲ್ಲಿ ಇದೆ ಇದು ಟೈಗರ್ ಬಾರ್ಬು.
ಹ್ಞೂ ಹ್ಞೂ ಹ್ಞೂ
ಇದು ಕೂಡ 40 ರುಪೀಸ್ ಪೇರು.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಅಲ್ಬಿನೋ ಟಿಂಫೈಲ್ ಬಾರ್ಬ್ ಅಲ್ಲಿ ಚಿಕ್ಕ ಸೈಜ್ ಅಲ್ಲಿ ಇದೆ, 50 ರುಪೀಸ್ ಪೇರ್ ಅದು.
ಹಾಂ ಹಾಂ
ಹಾಗೆ ಅದ್ರಲ್ಲಿ ಒಂದು ಚಿಕ್ಕ ಸೈಜ್ ಜೈಂಟ್ ಗೊರಾಮಿ ಇದೆ, ನೋಡ್ಬೋದು, ಅದು ಹಿಂದ್ಗಡೆ ಇದೆ.
ಹಾಂ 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 ಹಾಂ.
ಅದು ಜಸ್ಟ್ 300 ರುಪೀಸ್ ಕೊಡ್ತಾ ಇದೀನಿ. ಅದು ಸಿಂಗಲ್ ಪೀಸ್ ಉಳಿದಿದೆ ಲಾಸ್ಟ್.
ಹ್ಞೂ ಹ್ಞೂ ಹ್ಞೂ.
ಹ್ಮ್
ಇಲ್ಲಿ ಮುಂದೆ ನೋಡ್ಬೋದು ನೀವು, ಮಿಕ್ಸ್ ಕೋಯಿ ಕಾರ್ಪ್ ಇದೆ.
ಹ್ಮ್
3 ಇಂಚು, 4 ಇಂಚು, 5 ಇಂಚ್ ತನಕನೂ ಇದೆ.
ಹ್ಮ್
ಇದು 80 ರೂಪಾಯಿ, 100 ರೂಪಾಯಿ ಜೊತೆ ಇದು.
ಹ್ಮ್ ಹ್ಮ್
ಪೇರು 40 ರೂಪಾಯಿ, 50 ರೂಪಾಯಿ ಒಂದೊಂದು ಪೀಸು. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಕಂಡೀಷನು ಚೆನ್ನಾಗಿದೆ, ನೋಡ್ಬೋದು.
ಹಾಂ.
ಇದು ನೋಡ್ಬೋದು ನೀವು, 1.5 ಫೀಟ್ ಇಂದ ಅರ್ವಾನ, ಸಿಲ್ವರ್ ಅರ್ವಾನ. ಇದು ಒಂದು ಕಸ್ಟಮರಿಗೆ ಬುಕ್ ಆಗಿ ಪ್ಯಾಕ್ ಆಗಿ ಹೋಗ್ತೈತೆ.
ಹ್ಮ್ ಹ್ಮ್ ಹ್ಮ್
ಇದು ಸೇಮ್ ಸೈಜ್ ಅಲ್ಲಿ ಬೇಕು ಅಂದ್ರೆ ಯಾರಿಗಾದ್ರೂ,
ಹ್ಮ್
ಇದು ಸೇಮ್ ಸೈಜ್ ಅಲ್ಲಿ ಯಾರಿಗಾದ್ರೂ ಬೇಕು ಅಂದ್ರೆ ನಮಗೆ Contact ಮಾಡಿ, ಬೆಸ್ಟ್ ರೇಟ್ ಅಲ್ಲಿ ಕೊಡ್ತೀನಿ. 1.5 ಅಡಿದು ಇದು ಒಂದು ಕಸ್ಟಮರ್ಗೆ ಹೋಗ್ತಾ ಇದೆ.
ಹ್ಮ್ ಹಾಂ.
ನಮ್ಮ ಹತ್ರ ಕ್ಯಾಟ್ಸು ಕೂಡ ಸಿಗ್ಬಿಡುತ್ತೆ.
ಹ್ಮ್
3000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇದು ನೋಡ್ಬೋದು ಕ್ವಾಲಿಟಿ ಹೇಗಿದೆ ಅಂತ. ಇದು ಮೇಲ್ ಕಿಟನ್ ಇದು. ಇದು ಬೇಕಂದ್ರೆ ನಮಗೆ ಒಂದು 4500 ರೂಪಾಯಿ ಕೊಡ್ತೀನಿ. ಕ್ವಾಲಿಟಿ ನೋಡ್ಬೋದು ಇದು ಯಾವ ತರ ಇದೆ ಅಂತ. ಇದು 50 ಡೇಸ್ ಓಲ್ಡ್, ಆಕ್ಟಿವ್ ಇದೆ, ಯಾವ ತರ ಇದೆ ಇದ್ರ ಕ್ವಾಲಿಟಿ ಅಂತ.
ಹ್ಮ್ ಹ್ಮ್
ಜಿಂಜರ್ ಕಲರ್ ಇದು.
ಹ್ಮ್
50 ಡೇಸ್ ಓಲ್ಡ್ ಮಾತ್ರ ಅಷ್ಟೇ. ಸೆಲ್ಫ್ ಫೀಡಲ್ಲಿ ಇದೆ ಇದು.
ಹ್ಮ್
Toilet trained, 50 days old.
ಹ್ಮ್
ನೋಡ್ಬೋದು ಎಷ್ಟು ಆಕ್ಟಿವ್ ಇದೆ ಅದು ಅಂತ.
ಹ್ಮ್ ಹ್ಮ್ ಸ್ಟಾರ್ಟ್.
ನಮ್ಮ ಹತ್ರ thanks ಕೂಡ ಸಿಗ್ಬಿಡುತ್ತೆ. 1 ಫೀಟ್ ಇಂದ ಹಿಡ್ದು 10 ಫೀಟ್ ತನಕ ಏನೇ ಸೈಜು ಇರಲಿ ಪ್ರೀ ಆರ್ಡರ್ ಮೇಲೆ ಮಾಡ್ಕೊಡ್ತೀವಿ. ಇದು ರನ್ನಿಂಗ್ ಸೈಜ್ ಇದು. ಇದು 1.5 ಅಡಿ ಟ್ಯಾಂಕು, ಜಸ್ಟ್ 800 ರುಪೀಸ್ ಕೊಡ್ತಾ ಇದ್ದೀನಿ. ಇದು 2 ಫೀಟ್ ಟ್ಯಾಂಕು, ಇದು ಜಸ್ಟ್ 2200 ಕೊಡ್ತಾ ಇದ್ದೀನಿ. ಇದು 2.5 ಫೀಟ್ ಟ್ಯಾಂಕು, 1800 ರುಪೀಸ್ ಕೊಡ್ತಾ ಇದ್ದೀನಿ. ಇದು ಕೇಜಸ್ ಕೂಡ ನೋಡ್ಬೋದು, 1.5 feet, small cage, big cage ಎಲ್ಲ ಸಿಗ್ಬಿಡುತ್ತೆ. 450, 800, 1000 ರುಪೀಸ್ಗೆಲ್ಲ ಸಿಗ್ಬಿಡುತ್ತೆ ನಮ್ಮ ಹತ್ರ. ನಮ್ಮ ಹತ್ರ ಮೋಲ್ಡೆಡ್ ಟ್ಯಾಂಕು ಕೂಡ ಸಿಗ್ಬಿಡುತ್ತೆ. ವಿತ್ ಕ್ಯಾಬಿನೆಟ್ ಬೇಕು ವಿತ್ ಕ್ಯಾಬಿನೆಟ್, ವಿತೌಟ್ ಕ್ಯಾಬಿನೆಟ್ ಬೇಕಾ ವಿತೌಟ್ ಕ್ಯಾಬಿನೆಟ್ಸ್ ಕೂಡ ಸಿಗ್ಬಿಡುತ್ತೆ. ಇದು ಕೂಡ ಒಂದು 1 ಫೀಟ್ ಇಂದ ಹಿಡ್ದು 10 ಫೀಟ್, 7 ಫೀಟ್ ತನಕನೂ ಸಿಗ್ಬಿಡುತ್ತೆ. ಪ್ರೀ ಆರ್ಡರ್ ಮೇಲೆ ತರಿಸ್ಕೊಡ್ತೀನಿ. ನಮ್ಮ ಹತ್ರ ಸ್ಟಾರ್ಟಿಂಗ್ 1 ಫೀಟ್ ಇಂದ ಹಿಡ್ದು 2 ಫೀಟ್ ತನಕ ಪ್ರೆಸೆಂಟ್ ಸ್ಟಾಕ್ ಇದೆ. ನೋಡ್ಬೋದು ನಮ್ಮ ಹತ್ರ ಕ್ಯಾಟ್ ಲಿಟರ್ ಕೂಡ ಸಿಗ್ಬಿಡುತ್ತೆ. ಬೆಸ್ಟ್ ರೇಟಲ್ಲಿ ಸಿಗುತ್ತೆ, ಮಾರ್ಕೆಟ್ ಇಂದ ಚೀಪ್ ಅಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಇದು 5 ಲೀಟರ್ ಕ್ಯಾಟು, 3 ಫ್ಲೇವರ್ ಇದೆ, 5 ಲೀಟರ್ ಕೆಪಾಸಿಟಿ ಬರುತ್ತೆ. ಇದು ಜಸ್ಟ್ 250 ರುಪೀಸ್ ಕೊಡ್ತಾ ಇದ್ದೀನಿ, 250 ರೂಪಾಯಿ ಕೊಡ್ತಾ ಇದೀನಿ. 3 ಫ್ಲೇವರ್ ಇದೆ ಇದರಲ್ಲಿ, ಲ್ಯಾವೆಂಡರು, ಆ್ಯಪಲ್ಲು, ನ್ಯಾಚುರಲ್ಲು. ನಮ್ಮ ಹತ್ರ ಇದು ಸ್ಟೋನ್ಸು ಕೂಡ ಸಿಗ್ಬಿಡುತ್ತೆ. ಸೊ ಸ್ಟೋನ್ಸು, ಸ್ಯಾಂಡು 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಡಿಪೆಂಡು ಸೈಜು ಕ್ವಾಲಿಟಿ ಮೇಲೆ 60 ರುಪೀಸ್ ತನಕ ಇದೆ ಹೈಯೆಸ್ಟ್. ನಮ್ಮ ಹತ್ರ ಡೆಕೋರೇಷನ್ ಐಟಮ್ ಕೂಡ ಸಿಗ್ಬಿಡುತ್ತೆ.
ಒಳ್ಳೆ ಫಿನಿಶಿಂಗ್ನಲ್ಲಿ ಬರುತ್ತೆ, ಒಳ್ಳೆ ಐಟಮ್ಗಳು ಬರುತ್ತೆ. ಇದರಲ್ಲಿ ವೆರೈಟೀಸ್ ಕೂಡ ಇದೆ. ಬಸ್ಸು ಆಗಲಿ, ನಿಮಗೆ ಬ್ರಿಡ್ಜ್ ಆಗಲಿ, ಬ್ರಿಡ್ಜ್ ನೋಡ್ಬೋದು ಇದು ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಒಂದು ಟ್ಯಾಂಕಲ್ಲಿ ಸೆಟಪ್ ಮಾಡಿದ್ರೆ ಇದು ನ್ಯಾಚುರಲ್ ಲುಕ್ ಬರುತ್ತೆ. ಹಾಗೆ ಇನ್ನ ಒಂದು ಟೈಟಾನಿಕ್ ಇದೆ ನಮ್ಮ ಹತ್ರ ನೋಡು, ಇದು 2 ಪೀಸ್ನಲ್ಲಿ ಬರುತ್ತೆ. ಇದು ನೋಡ್ಬೋದು ಯಾವ ಥರ ಇದೆ ಅಂತ. ಇದು 9 ಇಂಚಸ್ ಲೆಂತ್ ಅಲ್ಲಿ ಬರುತ್ತೆ, 2 ಪೀಸ್ ಬರುತ್ತೆ. ಇದು ಟ್ಯಾಂಕಲ್ಲಿ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಕೆಲ್ಸಕ್ಕೆ ಬರುತ್ತೆ. ನಮ್ಮ ಹತ್ರ ಮೋಟಾರು, ಫಿಲ್ಟರು, ಲೈಟು ಕೂಡ ಸಿಗ್ಬಿಡುತ್ತೆ. ನೋಡ್ಬೋದು. ಫುಡ್ ಆಗಲಿ, ಮೋಟಾರ್ ಆಗಲಿ, ಟಾಪ್ ಫಿಲ್ಟರ್, ಇಂಟರ್ನಲ್ ಫಿಲ್ಟರ್ ಎಲ್ಲ ಕೂಡ ಸಿಗ್ಬಿಡುತ್ತೆ. ಪೋಸ್ಟರ್ ಆಗಲಿ, ನಿಮಗೆ ಪ್ಲಾಂಟ್ಸು ಗ್ಲಾಂಟ್ಸು ಎಲ್ಲ ಸಿಗ್ಬಿಡುತ್ತೆ.
ಈ ಥರ ಪ್ಲಾಂಟ್ಸ್ ಏನು ರೇಟ್ ಆಗುತ್ತೆ?
ಈ ಥರ ಪ್ಲಾಂಟ್ಸು ಕೂಡ ಒಂದು ನಾನು ಆಫರಲ್ಲಿ ಕೊಡ್ತಾ ಇದ್ದೀನಿ. ಇದು ಪ್ಲಾಂಟ್ ನೋಡ್ಬೋದು ಇಲ್ಲಿ, ಇದರಲ್ಲಿ 10 ಪೀಸಸ್ ಬರುತ್ತೆ. ಸಿಂಗಲ್ ಪೀಸ್ ತಗೊಂಡ್ರೆ ಇದು 15 ರುಪೀಸ್, 15 ರೂಪಾಯಿ ಸಿಂಗಲ್ ಮಾಡ್ತಾ ಇದ್ದೀವಿ. ಪ್ಯಾಕೆಟ್ ತಗೊಳ್ಳೋರಿಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀನಿ. ಬಸ್ ಎಷ್ಟು 80 ರೂಪಾಯಿ ಕೊಡ್ತಾ ಇದ್ದೀನಿ ಪ್ಯಾಕೆಟು. 10 ಪ್ಲಾಂಟ್ ಬರುತ್ತೆ,
10 ಪ್ಲಾಂಟ್ಗೆ 80 ರೂಪಾಯಿನಾ?
10 ಪ್ಲಾಂಟಿಗೆ 80 ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀನಿ.
ಹ್ಞೂ ಮತ್ತು ಮೆಡಿಸಿನ್ಸ್ ಎಲ್ಲ ಸಿಗತ್ತೆ.
ನಮ್ಮ ಹತ್ರ ಮೆಡಿಸಿನ್ಸ್ ಆಗಲಿ, most demanding pearl palette food ಇದು ಕೂಡ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಬಂದಿರೋದು. ಬೇಬಿ ಫ್ಲವರ್ ಆನ್ ಫುಡ್ ಆಗಲಿ, ಫ್ಲವರ್ ಆನ್ ಫುಡ್ ಆಗಲಿ, high protein, premium quality food, ಒಳ್ಳೆ ರಿಸಲ್ಟ್ ಇದೆ. ಇದ್ರ ರಿಸಲ್ಟ್ ಇಂದು ನಾನು ಕಸ್ಟಮರ್ಸ್ ನಮಗೆ ವಿಡಿಯೋಸ್ಗಳು ಕಳ್ಸವ್ರೆ, ಅದು ಕೂಡ ನಾನು ಹಾಕ್ತೀನಿ, ನೋಡ್ಬೋದು ನೀವು.
ಹ್ಞೂ ಹ್ಞೂ
ಒಳ್ಳೆ ರಿಸಲ್ಟ್ ಫುಡ್ ಇದು ಕೂಡ ನಮ್ಮ ಹತ್ರ ಸಿಗ್ಬಿಡುತ್ತೆ.
ಹ್ಞೂ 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 ಇದೇ ಬೋಲೋ. ಹಾಂ.
ಹೀಟರ್ಸ್ ಆಗಲಿ, nets, plants, siphon pipe, tank clean ಮಾಡೋದಕ್ಕೋಸ್ಕರ ಇದು ಕೂಡ ಸಿಗ್ಬಿಡುತ್ತೆ ನಮ್ಮ ಹತ್ರ.
ಹ್ಞೂ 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 ಸೊ ಆಲ್ರೆಡಿ ಎಲ್ಲ ನೋಡಾಯ್ತು. ಬಹಳಷ್ಟು ವೆರೈಟಿ ಎಕ್ಸೋಟಿಕ್ ನೋಡೋಕೆ ಸಿಗ್ತಾ ಇದೆ. ತುಮಕೂರಲ್ಲಿ ಈ ತರ ಶಾಪ್ ನಿಮ್ಗೆ ನೋಡೋಕೆ ಬಹಳಷ್ಟು ಕಮ್ಮಿನೇ. ಯಾಕಂದ್ರೆ ನೀವು ಬೆಂಗಳೂರು ಹೋಗಿದ್ರೆ ಬಹಳಷ್ಟು ಶಾಪ್ ಸಿಗಕ್ ಬಿಡುತ್ತೆ. ಈ ಕಡೆ ನಿಮ್ ಬೆಂಗಳೂರು ಬಂದ್ರೆ, ತುಮಕೂರು ಬಂದ್ರೆ, ತುಮಕೂರು ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಸಿಟಿಯಲ್ಲಿ ನೋಡ್ತಾ ಇದ್ರೆ, ಡಿಸ್ಟ್ರಿಕ್ಟ್ ನೋಡ್ತಾ ಇದ್ರೆ ನೋಡ್ಕೊಂಡ್ ಬರ್ಬೋದು. ಕಾಲ್ ಮಾಡ್ಕೊಂಡ್ ಬನ್ನಿ ಬರೋ ಮುಂಚೆ. ಯಾಕಂದ್ರೆ ಇಲ್ಲಿ ಆಫರ್ ನಿಮ್ಗೆ 80 ರೂಪಾಯಿಗೆ ಮಾತ್ರ ನಿಮಗೆ ಶಾರ್ಕ್ ಸಿಗ್ತಾ ಇದೆ, 80 ರೂಪಾಯಿಗೆ ಡಜನ್ ಗೋಲ್ಡ್ ಫಿಶ್ ಸಿಗ್ತಾ ಇದೆ, 80 ರೂಪಾಯಿಗೆ ನಿಮ್ಗೆ ಡಜನ್ ಮೋಲಿ ಸಿಗ್ತಾ ಇದೆ, ಮತ್ತೆ 80 ರೂಪಾಯಿಗೆ ನಿಮಗೆ 10 ಪ್ಲಾಂಟ್ ಸಿಗ್ತಾ ಇದೆ. ಈ ತರ ಆಫರ್ಸ್ ನಿಮಗೆ ಒಳ್ಳೆ ಒಳ್ಳೆ ಆಫರ್ ಎಲ್ಲೂ ಸಿಗೋದಿಲ್ಲ. ಮತ್ತೆ ಟಾಪ್ಸ್ ಇವರೇ ಮಾಡ್ತಾರೆ. ಯಾವ ನೀವು ಟ್ಯಾಂಕ್ ತಗೊಂಬರ್ತೀರಾ, ಆ ಟ್ಯಾಂಕ್ ಸೈಜ್ ತಗೊಂಬಂದ್ರೆ ಸಾಕು, ಅದಕ್ಕೆ ಟಾಪ್ ಇವರೇ ಮಾಡ್ಕೊಡ್ತಾರೆ. ಇವರೇ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು, ಬೈ ಹ್ಯಾಂಡ್ ಮಾಡೋದು. ಡಿಸೈನ್ ಎಲ್ಲ ಇವ್ರ ಹತ್ರ ಕ್ಯಾಟ್ಲಾಗ್ ಇದೆ, ಅದು ನೋಡ್ಕೊಂಡು ಮಾಡ್ಕೊಬೋದು. ಸೊ ಎಲ್ಲ ತರದ exotic ಫಿಶಸ್, ನಾರ್ಮಲ್ ಫಿಶಸ್ಗೆ ವಿಸಿಟ್ ಮಾಡಿ ತುಮಕೂರಲ್ಲಿ. ಸರ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು ಮತ್ತೆ ನಮ್ಮ ವೀಕ್ಷಕರು ಏನಾದ್ರು ಹೇಳ್ಬೇಕಂದ್ರೆ ಎಂಡಿಂಗ್ ಅಲ್ಲಿ?
ಸರ್, ಇದು ತುಮಕೂರು ಟಿಪ್ಪು ನಗರ ಬಸ್ ಸ್ಟ್ಯಾಂಡ್ ಇಂದ 1 ಕಿಲೋಮೀಟರ್ ಆಗುತ್ತೆ.
ಹ್ಮ್ ಹಾಂ
Tippu Nagar main road ನಲ್ಲೇ ಬಂದ್ಬಿಡುತ್ತೆ ನಮ್ಮ ಶಾಪು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಗ್ತಿಲ್ಲ ಲೊಕೇಶನ್ ಅಂತಂದ್ರೆ ನಮಗೆ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಹಾಕಿ, ನಾವು ಲೈವ್ ಲೊಕೇಶನ್ ಕಳಿಸ್ತೀವಿ.
ಹ್ಮ್
ಅದ್ರ ಪ್ರಕಾರ ನೀವು ಬರ್ಬೋದು. ಯಾವುದೇ ತರಹದ ಟ್ಯಾಂಕ್ ಆಗ್ಲಿ, ಮೋನ್ಸ್ಟರ್ ಫಿಶಸ್ ಆಗ್ಲಿ, ಯಾವುದೇ ತರಹದ ಫಿಶಸ್ ಆಗ್ಲಿ ನಮ್ಮ ಶಾಪಿಗೆ ಬನ್ನಿ.
ಹ್ಮ್ ಹ್ಮ್
ಬೆಸ್ಟ್ ರೇಟು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ.
ಸೊ ಡೀಟೇಲ್ಸ್ ಹತ್ರ ಕಾಲ್ ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ, ಕಾಲ್ ಮಾಡ್ಕೊಂಡ್ ಬನ್ನಿ. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ನಾನು ಲೊಕೇಶನ್ ಆಡ್ ಮಾಡ್ಬಿಟ್ಟಿದ್ದೀನಿ, ಗೂಗಲ್ ಮುಖಾಂತರ ಬರ್ಬೋದು. Contact ಮಾಡಿ. ಎಲ್ಲ ಟೈಮಿಗೆ ನಿಮಗೆ exotic fish, ನಾರ್ಮಲ್ fish ನೋಡೋಕೆ ಸಿಗುತ್ತೆ, ಆಕ್ಸೆಸರೀಸ್ ಸಿಗುತ್ತೆ, fish ಫುಡ್ ಸಿಗುತ್ತೆ. So thank you for watching. ಇನ್ನೊಳ್ಳೆ ಸಿಗೋಣ, ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.